ಬಾವಿಗೆ ಬಿದ್ದ ಎಳೆಯ ಮಗುವನ್ನು ಯುವಕರ ತಂಡವೊಂದು ರಕ್ಷಿಸಿದ ಘಟನೆ ಮಂಗಳೂರಿನ ಕೊಣಾಜೆ ಸಮೀಪ ಭಾನುವಾರ ಸಂಜೆ ನಡೆದಿದೆ. ಯುವಕರ ಸಮಯ ಪ್ರಜ್ಞೆ ಹಾಗೂ ಮಾನವೀಯತೆ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಿದೆ. ಕೊಣಾಜೆಯ ಬೆಳ್ಮ ಸಮೀಪದ ಮಾರಿಯಮ್ಮಗೋಳಿ ಎಂಬಲ್ಲಿ ಘಟನೆ ನಡೆದಿದೆ. ಗುರುಪ್ರಸಾದ್ ಎಂಬವರ ಮಗಳಾದ ಹಿಮಾನಿ ಎಂಬ ಮಗು ಮನೆಯಂಗಳದಲ್ಲಿ ಆಡುತ್ತಿದ್ದ ವೇಳೆ ಆಕಸ್ಮಿಕವಾಗಿ ಸಮೀಪದ ತೆರೆದ ಬಾವಿಗೆ ಬಿದ್ದಿತ್ತು. ಅಲ್ಲೇ ಕುಳಿತಿದ್ದ ಮನೆ ಮಂದಿ ಅಸಹಾಯಕರಾಗಿದ್ದರು. ಈ ಸಂದರ್ಭ ಮಗುವಿನ ಚಿಕ್ಕಪ್ಪ ಜೀವನ್ ಎಂಬವರು ಹಗ್ಗ ಹಾಕಿ ರಕ್ಷಿಸಲು ಬಾವಿಗೆ ಇಳಿದರಾದರೂ ಈಜು ಬಾರದೆ ವಿಫಲರಾದರು. ಅಷ್ಟರಲ್ಲಿ ನೀರಿನಲ್ಲಿ ಮುಳುಗಿದ್ದ ಮಗು ಒಮ್ಮೆ ಮೇಲೆ ಬಂದಿತ್ತು. ಇದೇ ಸಮಯದಲ್ಲಿ ರಜಾ ದಿನವಾದ್ದರಿಂದ ಗದ್ದೆ ಬಯಲಿಗೆ ಹೋಗ್ತಿದ್ದ ಟೀಮ್ ಪೆಲಥಡಿ ಫ್ರೆಂಡ್ಸ್ನ ಯುವಕರು ಮಗುವಿನ ಮನೆಯವರ ರೋದನವನ್ನು ಗಮನಿಸಿ ಅತ್ತ ತೆರಳಿದ್ರು. ವಿವೇಕ್ ಎಂಬಾತ ಹಗ್ಗದ ಮೂಲಕ ಬಾವಿಗಿಳಿದು ನೀರಿಗೆ ಧುಮುಕಿದ್ರು. ಉಳಿದ ಯುವಕರು ಆತನ ಸಹಾಯಕ್ಕೆ ನಿಂತರು. ಈ ಯುವಕರ ಪರಿಶ್ರಮದಿಂದ ಹಿಮಾನಿ ಪ್ರಾಣಾಪಾಯದಿಂದ ಪಾರಾಗಿ ಮೇಲೆ ಬಂದಿದ್ದಾಳೆ. ಗಾರ್ಡನಿಂಗ್ ಸಂಸ್ಥೆಯೊಂದರಲ್ಲಿ ಸೂಪರ್ವೈಸರ್ ಆಗಿರುವ ವಿವೇಕ್ ಮತ್ತು ಆತನ ಸ್ನೇಹಿತರ ಮಾನವೀಯ ಕಾರ್ಯ ಜನರ ಶ್ಲಾಘನೆಗೆ ಪಾತ್ರವಾಗಿದೆ.